ನಮಸ್ಕಾರ ವೀಕ್ಷಕರೇ, ಹೇಳಿ ಸರ್.
ಸೊ ಹೇಳಿ ನೀವು ಈಗ kalabairava ಬಗ್ಗೆ ಒಂದು ಜ್ಞಾನ ನಮಗೆ ಅದ್ರ ಬಗ್ಗೆ ತುಂಬ, ನಮ್ಗೆ ದೈವದ ಆರಾಧನೆ ಜಾಸ್ತಿ, ಅವ್ರ ಬಗ್ಗೆ ತುಂಬಾ ಒಂದು ವಿಚಾರ ತಿಳ್ಕೊಳೋದು, ಅವ್ರ ಬಗ್ಗೆ ಮಾತಾಡಬೇಕಂದ್ರೆ ಖುಷಿ ಅಂತ ಹೇಳ್ತಾ ಇದ್ರಿ. kalabairava ಆ ದೇವ್ರ ಬಗ್ಗೆ ಯಾವ ಥರ ಏನೆಲ್ಲ ಒಂದು ಪೂಜೆಗಳು ಮನುಷ್ಯರು ಮಾಡಬೇಕಾಗುತ್ತೆ, ಯಾವ ಥರ ಅವ್ರ ಕಡೆಯಿಂದ ನಾವು ಪರಿಹಾರಗಳಾಗ್ಬೋದು, ವರ ಆಗ್ಬೋದು, ಯಾವ ಥರ ನಾವು ಪಡ್ಕೋಬೋದು, ಇನ್ನೇನೆಲ್ಲ ಒಂದು ಗೌಪ್ಯತೆ ನಮಗೆ ಗೊತ್ತಿಲ್ಲದಿರೋ ವಿಚಾರ kalabairava ಅವ್ರ ಬಗ್ಗೆ ಏನಿದೆ ಅದನ್ನು ತಿಳಿಸ್ಕೊಡಿ.
ಆ್ಯಕ್ಚುಲಿ ನಾನು kalabairava ಮತ್ತು ಕಾಳಿನ ಭದ್ರಕಾಳಿನ ಅತಿ ಹೆಚ್ಚು ಆರಾಧನೆ ಮಾಡಿ ನನಗೆ ತುಂಬ ಇಷ್ಟವಾದ ದೇವರು kalabairava, Kali, Bhadrakali.
ಹ್ಞೂ ಹ್ಞೂ
kalabairava ಬಗ್ಗೆ ಎಷ್ಟು ಮಾತಾಡಿದ್ರು, ಟ್ವೆಂಟಿ ಫೋರ್ ಅವರ್ಸ್ ಮಾತಾಡಿದ್ರು ಮುಗಿಯಲ್ಲ ಸರ್, ಅಷ್ಟು ಪವರ್ಫುಲ್ಲು.
ಹ್ಞೂ ಹ್ಞೂ
kalabairava ಬಂದು ಮೂಲ ಸ್ಥಳ ಬಂದು ತಿರುಪತಿಯಿಂದ ಹದಿನೈದು ಕಿಲೋಮೀಟ್ರ್ ದೂರದಲ್ಲಿ ಸಾವಿರದ ಎಂಟುನೂರು ಅಡಿ ಫುಲ್ ಬೆಟ್ಟನೇ kalabairava ಶಿವಲಿಂಗ ಕಾರ್ದಲ್ಲಿದ್ದಾರೆ.
ಹೌದಾ?
ಅಲ್ಲಿ ಬಂದು ಹನ್ನೆರಡು ಗಂಟೆ ಒಳಗಡೆ ಪೂಜೆ ಮುಗ್ದೋಗ್ಬಿಡುತ್ತೆ. ಅಲ್ಲಿ ಹೋಗ್ಬೇಕಾದ್ರೆ ನಾವು ಕಾಡುದಾರಿಲೇ ಹೋಗಬೇಕು.
ಓಕೆ.
ಅಲ್ಲಿ ಹಾವು, ಹುಳು, ಉಪ್ಪಟೆಗಳೆಲ್ಲ ತುಂಬ ಜಾಸ್ತಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಹನ್ನೆರಡು ಗಂಟೆ ಒಳಗಡೆನೇ ಹೋದ್ರೇ ನಮಗೆ ಪೂಜೆ, ಇಲ್ಲಾಂದರೆ ಅದ್ರ ಮೇಲೆ ಎಂಟ್ರಿ ಇಲ್ಲ, ಕ್ಲೋಸ್ ಮಾಡಿಬಿಡ್ತಾರೆ ದೇವಸ್ಥಾನನ.
ಹ್ಞೂ ಹ್ಞೂ ಓಕೆ.
ಅದು ತುಂಬ ಪವರ್ಫುಲ್ ದೇವಸ್ಥಾನ. ತಿರುಪತಿಯಿಂದ ಹದಿನೈದು ಕಿಲೋಮೀಟ್ರ್ ದೂರದಲ್ಲಿದೆ kalabairava temple.
ಹ್ಞೂ
ಅಲ್ಲಿ ತುಂಬ ದೋಷಗಳೆಲ್ಲ ಪರಿಹಾರ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಎಷ್ಟೋ ಜನಕ್ಕೆ ಮಕ್ಕಳಿರೋದಿಲ್ಲ. ಅವಾಗ ಏನು ಮಾಡಬೇಕು ಅಂತಂದರೆ ಒಂದು ಕಪ್ಪು ದಾರನ ತೊಗೊಂಡೋಗಿ ದೇವ್ರ ಮೈಮೇ ದೇವ್ರ ಹತ್ರ ಇಟ್ಟು ಅದನ್ನು ಪೂಜೆ ಮಾಡಿ, ಗಂಡಸ್ರಿಗೆ ಹೇಳ್ತಾ ಇದ್ದೀನಿ, ಹೆಂಗಸ್ರಿಗೂ ಆಗುತ್ತೆ ಇದು.
ಹ್ಞೂ ಓಕೆ. ಹ್ಞೂ
ಕಪ್ಪು ದಾರನ ನಾವು ಸೊಂಟಕ್ಕೆ ಕಟ್ಕೊಳ್ಳೋದ್ರಿಂದ ಕೆಲವ್ರಿಗೆ ಸಂತ ಸಂತಾನ ಪ್ರ ಫಲಗಳಿರೋದಿಲ್ಲ, ಕೆಲವ್ರಿಗೆ ಪ್ರಾಬ್ಲಮ್ಸ್ ಇರುತ್ತೆ, ಕೆಲವ್ರಿಗೆ ಹೆಲ್ತ್ ಇಶ್ಯೂಸ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಈ ಥರ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ.
ಹ್ಞೂ
ಮತ್ತು ಪೂಜೆ ಪುನಸ್ಕಾರಗಳು ಅಂದಾಗ ಆ್ಯಕ್ಚುಲಿ ನಾರೋ ನಾರ್ಮಲಾಗಿ ಹೇಳ್ಬೇಕಂದ್ರೆ ತುಂಬ ಜನ ಈಗ ನಾರ್ಮಲ್ ದೀಪ ಹಚ್ಬಿಟ್ಟು ಬರ್ತಾರೆ ದೇವ್ರಿಗೆ.
ಹೌದು.
ಆದರೆ ಆ ಥರ ದೀಪಕ್ಕಿಂತ kalabairavaನಿಗೆ ತುಂಬ ಪ್ರಿಯವಾದ, ತುಂಬ ಇಷ್ಟವಾದ ಪೂಜೆ ಯಾವ ಥರ ಮಾಡಬೇಕು ಅಂತಂದರೆ ಬೂದ್ಗುಂಬಳಕಾಯಲ್ಲಿ ತುಪ್ಪ, ಬೂದ್ಗುಂಬಳಕಾಯಲ್ಲಿ ಬೇ ಇದು ಹೊಂಗೆ ಮರದ ಎಣ್ಣೆ ಹಾಕಬೇಕು, ಕಾನಿಗೆ ಎಣ್ಣೆ.
ಕಾನಿಗೆ ಎಣ್ಣೆ.
ಯಾಕೆ ಅಂತಂದರೆ ನಾವು ನಾರ್ಮಲಾಗಿ ಈಗ ಹೊಂಗೆ ಮರದ ಕೆಳಗಡೆ ಹೋದರೆ ಒಳ್ಳೆ ಸೊಂಪಾದ ತಣ್ಣಗಿರುತ್ತೆ, ನಿದ್ದೆ ಬರುತ್ತೆ.
ಓಕೆ, ಹೊಂಗೆ ಎಣ್ಣೆ ತಂಪು. ಹೌದು ಹೌದು.
ಹಂಗೆ ಬೂದ್ಗುಂಬಳಕಾಯಲ್ಲಿ ಹೊಂಗೆ ಎಣ್ಣೆನ ಹಾಕಿ kalabairavaನಿಗೆ ಆರಾಧನೆ ಮಾಡಬೇಕು.
ಹ್ಞೂ ಹ್ಞೂ
ಅದಾದಮೇಲೆ ತೆಂಗಿನಕಾಯಲ್ಲಿ ತೆಂಗಿನಕಾಯಿ ಎಣ್ಣೆ, ತೆಂಗಿನಕಾಯಿನ ಒಡೆದು ತೆಂಗಿನಕಾಯಲ್ಲಿ ತುಪ್ಪ ಇದ್ದರೆ ಒಳ್ಳೆಯದು.
ಹ್ಞೂ ಹ್ಞೂ ಹ್ಞೂ
ಕೆಲವರೆಲ್ಲ ಹೇಳ್ತಾರೆ, ಏನು ಗುರುಗಳೇ ದೊಡ್ಡ ತೆಂಗಿನಕಾಯಿ ಹೊಡೆದ್ಬಿಟ್ಟು ಅರ್ಧ ಅರ್ಧ ಲೀಟ್ರ್ ಎಣ್ಣೆ ಹಿಡ್ದು ಬಿಡುತ್ತಲ್ಲ ತುಪ್ಪ, ಅಷ್ಟೊಂದು ಕಾಸ್ಟ್ಲಿ ಅಂತಾರೆ.
ಹ್ಞೂ
ಅಟ್ಲೀಸ್ಟ್ ಒಂದು ನಾಲ್ಕು ಸ್ಪೂನ್ ಹಾಕಿ ದೇವರಿಗೆ ಬೆಳಗ್ಬಿಟ್ಟು ಅದಕ್ಕೆ ಬೇರೆ ಎಣ್ಣೆ ಹಾಕ್ಬೋದು.
ಹೌದು.
ಇಲ್ಲ ತುಪ್ಪ ಇಡೋಕ್ಕಾಗಲಿಲ್ಲ ಅಂದರೆ ತೆಂಗಿನ ಎಣ್ಣೆ, ತೆಂಗಿನಕಾಯಲ್ಲಿ ಎಳ್ಳೆಣ್ಣೆ ಹಾಕಿ ದೇವ್ರಿಗೆ ಅರ್ಪಣೆ ಮಾಡಬೇಕು.
ಹ್ಞೂ ಹ್ಞೂ ಓಕೆ.
ತುಂಬ ಪವರ್ಫುಲ್ಲು. ನಿಮಗೆ ನೀವು ಏನು ಕೇಳ್ತಾರೆ ಇಷ್ಟಾರ್ಥ ಸಿದ್ಧಿ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ನಿಂಬೆ ಹಣ್ಣಲ್ಲಿ ನಿಂಬೆ ಹಣ್ಣಲ್ಲಿ ಕೊಬ್ಬರಿ ಎಣ್ಣೆ ಹಾಕಬೇಕು.
ಓಕೆ.
ಯಾಕೆ ಅಂದರೆ ನಿಂಬೆ ಹಣ್ಣು ಅಂದರೆ ಶುಕ್ರ.
ಹ್ಞೂ
ನಿಂಬೆ ಹಣ್ಣಲ್ಲಿ ಕೊಬ್ಬರಿ ಎಣ್ಣೆ ಹಾಕಿ ದೀಪ ಹಚ್ಚಬೇಕು kalabairavaನಿಗೆ.
ಹ್ಞೂ ಹ್ಞೂ
ಇದು ಒಂದು ವಿಶೇಷತೆ. ಇದು ತುಂಬ ಜನಕ್ಕೆ ಗೊತ್ತಿರೋದಿಲ್ಲ, ನಮ್ಮ ವೀಕ್ಷಕರಿಗೆ.
ಹ್ಞೂ
ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ.
ಹ್ಞೂ
ಇದನ್ನು ಬಂದ್ಬಿಟ್ಟು ಅಮಾವಾಸ್ಯೆ ಅಷ್ಟಮಿ ದಿನಗಳಲ್ಲಿ kalabairavaನಿಗೆ ತುಂಬ ಇಷ್ಟವಾದದ್ದು ಅಮಾವಾಸ್ಯೆ ಅಷ್ಟಮಿ ದಿನಗಳಲ್ಲಿ ಪೂಜೆ ಮಾಡಬೇಕು.
ಹ್ಞೂ
ಅದು ಕೆಲವೊಂದು ಮೂಲ ಸ್ಥಳಗಳಲ್ಲಿ ಹೋಗಿ ಬಂದಾಗ ಅದು ತುಂಬ ವಿಶೇಷತೆ, ತುಂಬ ಪವರ್ಫುಲ್ಲು.
ಹ್ಞೂ ಹ್ಞೂ ಹ್ಞೂ
ಕುಂಭಕೋಣಮಲ್ಲಿ ಒಂದು ಕುಂಭಕೋಣಮಿಂದ ಒಂದು ಆರು ಕಿಲೋಮೀಟ್ರ್ ದೂರದಲ್ಲಿ ಒಂದು ಅಮ್ಮನೂರು temple ಇದೆ.
ಓಕೆ.
ಅಮ್ಮನೂರು temple ವಿಶೇಷವಾಗಿ ಅಲ್ಲಿ kalabairavaನೂ ಇದ್ದಾರೆ.
ಹ್ಞೂ
ಕೆಲವೊಂದು ವರ್ಷಕ್ಕೆ ಒಂದು ಮೂರು ಅಮಾವಾಸ್ಯೆ ತುಂಬ ವಿಶೇಷವಾದ ಅಮಾವಾಸ್ಯೆ ಬರುತ್ತೆ.
ಹ್ಞೂ ಹ್ಞೂ
ಆ ಅಮಾವಾಸ್ಯೆ ದಿನದಲ್ಲಿ ಒಂದು ಅಮಾವಾಸ್ಯೆ ದಿನ ಅಲ್ಲಿ ಕಾಲಭೈರವೇಶ್ವರನ ವಿಗ್ರಹದ ಹಿಂದ್ಗಡೆ ಕಾಲಭೈರವನ ವಾಹನ ಬಂದು ನಾಯಿ.
ಹ್ಞೂ ಹೌದು.
ಅಲ್ಲಿ ಅಮಾವಾಸ್ಯೆ ದಿನ ಇಪ್ಪತ್ನಾಲ್ಕು ಗಂಟೆ ಆ ದೇವಸ್ಥಾನನ ಓಪನ್ ಮಾಡಿ ಇಟ್ಟಿರ್ತಾರೆ. ಆದರೆ ಅಲ್ಲಿ ನಾಯಿ ಮಾಯವಾಗ್ಬಿಟ್ಟಿರುತ್ತೆ, ವಿಗ್ರಹನೇ ಇರೋದಿಲ್ಲ.
ಹ್ಞೂ
ಬೇರೆ ದಿನ ನೋಡಿದ್ರೆ ನಿಮಗೆ ವಿಗ್ರಹ ಅಲ್ಲ, ಕಾಲಭೈರವೇಶ್ವರ ವಿಗ್ರಹ ಇರುತ್ತೆ ಅಲ್ಲಿ, ಅದ್ರ ಕ ವಾಹನ ಕೂಡ ಜೊತೆಯಲ್ಲೇ ಇರುತ್ತೆ ಯಾವಾಗಲೂ, ಅದು ಕೆತ್ತಿರ್ತಾರೆ.
ನಾಯಿ ವಿಗ್ರಹನ? ಹಾಂ ಹಾಂ ಓಕೆ.
ಬಟ್ ವಿಶೇಷವಾದ ವರ್ಷಕ್ಕೆ ಒಂದು ಮೂರು ಅಮಾವಾಸ್ಯೆ ಬರುತ್ತೆ.
ಹಾಂ ಹಾಂ
ಅದರಲ್ಲಿ ಒಂದು ಅಮಾವಾಸ್ಯೆ ದಿನ ನಾವು ದೇವ್ರನ್ನ ನೋಡಿದ್ರೆ ಅಲ್ಲಿ ನಾಯಿ ಕಾಣಲ್ಲ, ನಾಯಿನೇ ಮಾಯವಾಗ್ಬಿಟ್ಟಿರುತ್ತೆ.
ಹಾಂ ಕೆತ್ತನೆ ಮಾಡಿರೋಂಥ ನಾಯಿ.
ಇದು ಪವಾಡ, ಇದು ಸತ್ಯ.
ಇದು ಸತ್ಯನಾ ಇದು?
ಇದು ಯಾರಾದರೂ ಬೇಕಾದರೂ ಕುಂಭಕೋಣಮಿಂದ ಆರು ಕಿಲೋಮೀಟ್ರ್ ದೂರದಲ್ಲಿ ಅದ್ರದ್ದು ಅಮಾವಾಸ್ಯೆ, ಪರ್ಟಿಕ್ಯುಲರ್ ಅಮಾವಾಸ್ಯೆ ಅಂದರೆ ಎಲ್ಲ ಅಮಾವಾಸ್ಯೆಯಲ್ಲೂ ಕಾಣಿಸಲ್ಲ ಅದು.
ಹಾಂ ಹ್ಞೂ
ವರ್ಷಕ್ಕೆ ಒಂದು ಅಮಾವಾಸ್ಯೆ ತುಂಬ ಪವರ್ಫುಲ್ ಅಮಾವಾಸ್ಯೆ, ಅದು ಕಾಲಭೈರವೇಶ್ವರನಿಗೋಸ್ಕರನೇ ಅಮಾವಾಸ್ಯೆ ಇದೆ.
ಹ್ಞೂ ಹ್ಞೂ
ಆ ದಿನದಲ್ಲಿ ನಾವು ಆ ದೇವ್ರನ್ನ ನೋಡಿದಾಗ ಅಲ್ಲಿ ನಾಯಿ ಮಾಯವಾಗ್ಬಿಟ್ಟಿರುತ್ತೆ. ಆ ವಿಗ್ರಹದಲ್ಲಿ, ವಿಗ್ರಹದ ಹಿಂದ್ಗಡೆ ಕೆತ್ತಿರೋ ನಾಯಿನೇ ಮಾಯವಾಗ್ಬಿಟ್ಟಿರುತ್ತೆ.
ಇದು ಒಂಥರ ಪವಾಡನೇ.
ಹೌದು, ಅದು ತುಂಬ ಪವರ್ಫುಲ್ ದೇವಸ್ಥಾನ ಅದು.
ಹ್ಞೂ ಹ್ಞೂ
ಅದು ಚೋಳರ ಕಾಲದಲ್ಲಿ ಕಟ್ಟಿರೋದು, ಅದು ಮನುಷ್ಯರು ಕಟ್ಟೋಕ್ಕೆ ಆಗಲ್ಲ ಅಂತ ಆ ಥರ ವಾಸ್ತುಶಿಲ್ಪಿ ಅದು.
ಹ್ಞೂ ಹ್ಞೂ
ಅಂಥ ದೇವಸ್ಥಾನಗಳಲ್ಲಿ ಹೋಗಿ ಅಮಾವಾಸ್ಯೆ ಅಷ್ಟಮಿ ದಿನ ನಿಂಬೆ ಹಣ್ಣಲ್ಲಿ ಕೊಬ್ಬರಿ ಎಣ್ಣೆ ಹಾಕಿದ್ದು ಇದ್ದು ದೀಪ ಹಚ್ಚೋದು, ಕೊಬ್ಬರಿ ಎಣ್ಣೆಯಲ್ಲಿ ತುಪ್ಪದ ದೀಪ ಅಥವಾ ಎಳ್ಳೆಣ್ಣೆ ದೀಪ ಹಚ್ಚಿ ಆರಾಧನೆ ಮಾಡೋದು.
ಹ್ಞೂ ಹ್ಞೂ
ಮತ್ತು ಬೂದ್ಗುಂಬಳಕಾಯಲ್ಲಿ ತುಪ್ಪದ ದೀಪ ಹಚ್ಚಿದ್ರೂ ಒಳ್ಳೇದಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಅಂದರೆ ಹೊಂಗೆ ಎಣ್ಣೆ ಹಾಕಿ, ನಾವು ಕಾನಿಗೆ ಎಣ್ಣೆ ಅಂತೀರಿ ನಾವು ಲೋಕಲ್ ಭಾಷೆಯಲ್ಲಿ, ಹೊಂಗೆ ಎಣ್ಣೆನ ಹಾಕಿ ದೇವ್ರಿಗೆ ಆರಾಧನೆ ಮಾಡಿ ಅದು ಆ ಕಡೆ ಬಾಗ್ಲ ಹತ್ರ ಆ ಕಡೆ ಒಂದು ಈ ಕಡೆ ಒಂದು ಇಟ್ಟು ದೇವರಿಗೆ ನೈವೇದ್ಯ ಇಡಬೇಕು.
ಹೊಂಗೆ ಎಣ್ಣೆ, ಹೌದು. ಹ್ಞೂ
ನೈವೇದ್ಯ ಯಾವ ಥರ ಇಡಬೇಕು ಅಂತ ತುಂಬ ಜನಕ್ಕೆ ಗೊತ್ತಿಲ್ಲ. ಈಗ ಆ್ಯಕ್ಚುಲಿ ಉದ್ದಿನ ವಡೆ ಅಂತ ನಾವೆಲ್ಲರಿಗೂ ಹೇಳ್ತೀವಿ, ಅದು ಹನುಮಾನ್ಗೂ ತುಂಬ ಇಷ್ಟ, ಆಂಜನೇಯನಿಗೂ ಇಷ್ಟ, ಅದಾದಮೇಲೆ ಅದು ಕಾಲಭೈರವನಿಗೂ ತುಂಬ ಇಷ್ಟ.
ಹ್ಞೂ ಹ್ಞೂ ಹೌದು, ಆಂಜನೇಯಗೆ. ಹ್ಞೂ ಹ್ಞೂ
ಆದರೆ ಉದ್ದಿನ ವಡೆನ ತುಂಬ ಜನ ನಮ್ಮ ಲೋಕಲ್ ಜನ ಏನು ಮಾಡ್ತಾರೆ ಅಂತಂದರೆ ವಡೆನ ಮಾಡಿಬಿಟ್ಟು ಅದನ್ನು ದಾರದಲ್ಲಿ ಆರು ಥರ ಕೋರಿಸಿ ದೇವ್ರಿಗೆ ಹಾಕ್ತಾರೆ.
ಹ್ಞೂ
ಆಗ ಹಾಕ್ಬಾರ್ದು ಹಾಕ್ಬಾರ್ದು.
ಹ್ಞೂ ಹ್ಞೂ ಓಕೆ, ಹಾಕ್ಬಾರ್ದು.
ಉದ್ದಿನ ವಡೆನ ನಾವು ಬೋಂಡ ರೂಪದಲ್ಲಿ ತಯಾರು ಮಾಡಬೇಕು. ಅದನ್ನು ಬೋಂಡ ರೂಪದಲ್ಲಿ ತಯಾರು ಮಾಡಿ ಒಂದು ಪ್ಲೇಟಲ್ಲಿ ಜೋಡಿಸ್ಬಿಟ್ಟು ದೇವ್ರಿಗೆ ಅರ್ಪಣೆ ಮಾಡಬೇಕು.
ಹ್ಞೂ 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 ಹ್ಞೂ
ಕಾಲಭೈರವೇಶ್ವರನಿಗೆ ತುಂಬ ಇಷ್ಟವಾದ ನೈವೇದ್ಯ ಅದು. ಉದ್ದಿನ ವಡೆಯಲ್ಲಿ ಉದ್ದಿನ ವಡೆ ಅಂದರೆ ಉದ್ದಿನ ವಡೆ ಥರನೇ ಬೋಂಡ ರೂಪದಲ್ಲಿ ಮಾಡಿ ದೇವ್ರಿಗೆ ಅರ್ಪಿಸ್ಬೇಕು.
ಓಕೆ ಓಕೆ. ಹ್ಞೂ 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 ಹ್ಞೂ
ಅದು ಅಮಾವಾಸ್ಯೆ ಅಷ್ಟಮಿ ದಿನ ಅರ್ಪಿಸಿ ಆ ಒಂದು ಪೂಜೆ ಪುನಸ್ಕಾರಗಳು ಮಾಡ್ಕೊಂಬಂದರೆ ಎಂಥ ಕಡು ಬಡವನು ಒಂದು ಹಂತಕ್ಕೆ ಬರ್ತಾನೆ.
ಹ್ಞೂ
ಅವ್ರ ಮನೇಲಿ ಎಷ್ಟೇ ದೋಷಗಳಿದ್ರೂ ನಿವಾರಣೆ ಆಗುತ್ತೆ.
ಹ್ಞೂ
ಅವ್ರ ಮನೆಯಲ್ಲಿ ಸಂತಾನ ಫಲ ಇಲ್ಲ ಅಂಥವ್ರಿಗೆ ಸಂತಾನ ಆಗುತ್ತೆ.
ಹ್ಞೂ
ತುಂಬ ಅವ್ರ ಮನೇಲಿ ಎಷ್ಟೇ ಕಷ್ಟ ಕಾರ್ಪಣ್ಯಗಳಿದ್ರೂ ತುಂಬ ನಿವಾರಣೆ ಆಗುತ್ತೆ.
ಸೂಪರ್.
ಇದು ತುಂಬ ಪವರ್ಫುಲ್ಲು. ತುಂಬ ಜನಕ್ಕೆ ಇವು ಕೆಲವೊಂದು ವಿಚಾರಗಳೆಲ್ಲ ಗೊತ್ತಿರಲ್ಲ. ನಮ್ಮ ವೀಕ್ಷಕರಿಗೆ ಸ್ವಲ್ಪ ನನಗೇನೋ ದೇವ್ರ ಜ್ಞಾನ ಕೊಟ್ಟಿರೋದ್ರಲ್ಲಿ ಒಂದು ನಾಲ್ಕು ಮಾತು ಹೇಳೋಣ ಅಂತ ನಾನು ನಿಮ್ಮ ಹತ್ರ ಮಾತಾಡಿದೆ.
ಸೊ ಒಳ್ಳೇದಾಯ್ತು ನೀವು ಮಾತಾಡಿ. ಕೆಲವ್ರಿಗೆ ಇದು ಹೆಲ್ಪ್ ಆಗುತ್ತೆ. ಯಾರಾದರೂ ಇಂಟ್ರೆಸ್ಟ್ ಇಂಟ್ರೆಸ್ಟ್ ಇರೋರು ನಾವು ಕೂಡ ಈ ಆರಾಧನೆ ಮಾಡಬೇಕು, ಕಾಲಭೈರವೇಶ್ವರಂದು ಪೂಜೆ ಮಾಡಬೇಕು ಅನ್ನೋರಿಗೆ ಯಾವ ಥರ ಪೂಜೆ ಮಾಡಿದ್ರೆ ಫಲ ಪಡಿಬೋದು ಅನ್ನೋ ವಿಧಾನ ನೀವು ಅದನ್ನು ತಿಳಿಸ್ಕೊಟ್ಟಿದ್ದೀರ.
ಹೌದು ಸರ್. ಹ್ಞೂ ಹೌದು. ಮತ್ತು ಇನ್ನೊಂದು ದೇವಸ್ಥಾನ ಇದೆ ಇಲ್ಲೇ ಧರಂಪುರಿ ಹತ್ರ, ಧರಂಪುರಿಯಿಂದ ಒಂದು ನಾಲ್ಕೈದು ಕಿಲೋಮೀಟ್ರ್ ದೂರದಲ್ಲಿ ಆದಿಮಾನಾಯಿ ಕೋಟೆ ಅಂತ.
ಸೊ ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಬಂದ್ಬಿಟ್ಟು ಎಲ್ಲ ಕಡೆ ತಡೆ ಹೊಡಿತಾರೆ.
ಹ್ಞೂ.
ಅಲ್ಲಿ ಬೂದ್ಗುಂಬಳಕಾಯಲ್ಲಿ ಮನುಷ್ಯನಿಗೆ ತಡೆ ಹೊಡಿತಾರೆ, ಮಂತ್ರದಿಂದನೇ ತಡೆ ಹೊಡೆದು ಎಂಥ ದೋಷ ಪರಿಹಾರಗಳಿದ್ರೂ ನಿವಾರಣೆ ಮಾಡ್ತಾರೆ.
ಓಕೆ.
ಅಲ್ಲಿ ಅಮಾವಾಸ್ಯೆ ಅಷ್ಟಮಿ ದಿನ ವಿಶೇಷ ಹೋಮಗಳು, ಪೂಜೆಗಳು, ಹವನಗಳೆಲ್ಲ ಮಾಡ್ತಾರೆ.
ಹ್ಞೂ ಹ್ಞೂ
ಅಲ್ಲೂ ತುಂಬ ಪವರ್ಫುಲ್ ದೇವರು.
ಹ್ಞೂ
ನಾನು ಅತಿ ಹೆಚ್ಚು ಅಲ್ಲಿಗೆ ಹೋಗಿ ಬರ್ತೀನಿ.
ಹ್ಞೂ ಹ್ಞೂ
ಅದು ತುಂಬ ವಿಶೇಷತೆ. ಅಲ್ಲಿ ತುಂಬ ಚೆನ್ನಾಗಿದೆ. ಯಾರಿಗೆ ಶತ್ರು ಕಾಟಗಳು, ದೋಷಗಳಿದೆ, ಮನೆಯಲ್ಲಿ ತುಂಬ ತೊಂದರೆಗಳು, ವ್ಯಾಪಾರದಲ್ಲಿ ಅಭಿವೃದ್ಧಿ ಇಲ್ಲ, ಮನೆಯಲ್ಲಿ ಸಂತಾನ ಪ್ರಾಬ್ಲಮ್ ಇದೆ, ಈ ಥರ ಎಲ್ಲ ಥರ ದೋಷಗಳಿಗೂ ಹೆಲ್ತ್ ಇಶ್ಯೂಸ್ಗೆ ಹೋಗಿ ಅಲ್ಲೊಂದು ಹೋಮ ಹವನ ಮಾಡಿಸಿ ಒಂದು ಬೂದ್ಗುಂಬಳಕಾಯಲ್ಲಿ ಅಲ್ಲಿ ಪುರೋಹಿತರು ಬಂದು ಬೂದುಗುಂಬಳಕಾಯಲ್ಲಿ ಮಂತ್ರಗಳಿಂದ ನಮ್ಮಲ್ಲಿರೋ ದೋಷಗಳನ್ನೆಲ್ಲ ಕಟ್ ಮಾಡಿ ಬಿಸಾಕ್ತಾರೆ.
ಹ್ಞೂ ಹ್ಞೂ ಹ್ಞೂ. ಸೂಪರ್. ಲಾಸ್ಟಲ್ಲಿ ಅದನ್ನು ಹೊಡೆದಾಕ್ತಾರೆ.
ಅದು ಲಾಸ್ಟಲ್ಲಿ ಹೊಡಿತಾರೆ ಬರೀ ಬೂದ್ಗುಂಬಳ. ಈಗ ಬೇರೆ ದೇವಸ್ಥಾನಗಳೆಲ್ಲನೂ ಏನು ಮಾಡ್ತಾರೆ ಅಂದರೆ ಮೊಟ್ಟೆ ಹೊಡಿತಾರೆ, ಕೋಳಿ ಹೊಡಿತಾರೆ, ಕೋಳಿನೇ ಇಳಿ ತೆಗೆದು ತೆಂಗಿನಕಾಯಿ, ನಿಂಬೆಹಣ್ಣು, ವಿಭೂತಿ ಎಲ್ಲ ಹೊಡಿತಾರೆ.
ಹ್ಞೂ. ಕ ತೆಂಗಿನಕಾಯಿ, ನಿಂಬೆಹಣ್ಣು.
ಅದು ಅವ್ರವ್ರ ದೇವರು ಅವ್ರು ಸೂಚಿಸಿರುತ್ತೆ, ಅದು ಮಾಡ್ತಾ ಇರ್ತಾರೆ.
ಹೌದು ಹೌದು ಹೌದು. ಓಕೆ.
ಈ ಥರ ತೆಂಗಿನಕಾಯಿ, ನಿಂಬೆಹಣ್ಣು, ಬೂದ್ಗುಂಬಳಕಾಯಿಲಿ ಅದು ಪರ್ಟಿಕ್ಯುಲರ್ ಜಾಗದಲ್ಲಿ ಹೋಗಿ ಈ ಥರ ಕಾಲಭೈರೇಶ್ವರ, ಕಾಳಿ, ಭದ್ರಕಾಳಿ ಎಂಥ temple ಗಳಲ್ಲಿ ಹೋಗಿ ನಮ್ಮ ನೆಗೆಟಿವ್ಸ್ನೆಲ್ಲ ತೆಗ್ಕೊಂಬಂದಾಗ ಅದು ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗುತ್ತೆ.
ಸೂಪರ್.
ತುಂಬ ಜನಕ್ಕೂ ಕ್ಲಿಯರ್ ಆಗಿದೆ.
ಹಾಂ ಹಾಂ.
ಈ ಥರ ಪವರ್ಫುಲ್ ಇರೋ ದೇವಸ್ಥಾನಗಳಲ್ಲಿ ಹೋಗಿ ತುಂಬ ನಂಬಿಕೆಯಿಂದ, ನಮ್ಮ ನಿಷ್ಠೆಯಿಂದ, ತುಂಬ ಭಕ್ತಿಯಿಂದ ಮಾಡಬೇಕು. ನಾವು ಯಾವುದೇ ಥರ ದೋಷಗಳು, ಮೈಲೆ ಮೈಲಿಗೆಗಳೆಲ್ಲ ಮಾಡಬಾರ್ದು.
ಹ್ಞೂ ಹ್ಞೂ
ಈಗ ಕೆಲವರು ಕಾಳಿ temple ಗೆ ಹೋದಾಗ, ಕೆಲವು ದೇವಸ್ಥಾನಗಳಿಗೆ ಹೋದಾಗ ನಾನ್ ವೆಜ್ ತಿನ್ಬೋದಾ ಅಂತ ಕೇಳ್ತಾರೆ.
ಹ್ಞೂ ಹ್ಞೂ.
ಬಲಿ ಕೊಡೋ ದೇವಸ್ಥಾನಕ್ಕೆ ಎಲ್ಲೇ ಹೋದರೂ ಅವರು ತಿನ್ನಂಗಿದ್ರೆ ತಿನ್ಬೋದು.
ತಿನ್ಬೋದಾ?
ಅಂದರೆ ಪೂಜೆ ಮುಗಿದ್ಮೇಲೆ, ಪೂಜೆ ಮುಗಿಯೋಕ್ಕಿಂತ ಮುಂಚೆ ತಿನ್ನಬಾರ್ದು.
ಓಕೆ ಓಕೆ. ಹ್ಞೂ ಹ್ಞೂ
ಏನು ಪೂಜೆ ಪುನಸ್ಕಾರಗಳು ನಮ್ದು ಏನು ಪದ್ಧತಿ ಇದೆ ಅದನ್ನೆಲ್ಲ ಮುಗ್ದಿದ್ದಾದ್ಮೇಲೆ ಬೇಕಾದರೆ ನಾನ್ ವೆಜ್ ತಿನ್ಬೋದು ಬಲಿ ಕೊಡೋ ದೇವ್ರಿಗೆ.
ಹ್ಞೂ ಹ್ಞೂ
ಈಗ ಶಿವನಿಗೆ ಸಂಬಂಧಪಟ್ಟಿದ್ದ ದೇವಸ್ಥಾನಗಳಿಗೆ ಹೋದಾಗ ಯಾರು ಬಲಿ ಕೊಡೋದಿಲ್ಲ, ಅದು ತಿನ್ನಬಾರ್ದು, ತಿನ್ನಲೂಬಾರ್ದು. ಹೋಗಿ ಬರೋವರೆಗೂ ಅಟ್ಲೀಸ್ಟ್ ಮೂರು ದಿವಸನಾದರೂ ನಾವು ಒಂದು ತುಂಬ ದೊಡ್ಡ ದೊಡ್ಡ ಪವರ್ಫುಲ್ ದೇವಸ್ಥಾನಗಳಿಗೆ ಹೋದಾಗ ನಾವು ತುಂಬ ಹಣ ಖರ್ಚು ಮಾಡ್ಕೊಂಡು ಹೋಗಿರ್ತೀವಿ, ತುಂಬ ನಿಷ್ಠೆಯಿಂದ ಪೂಜೆ ಮಾಡ್ಕೊಂಬಂದು ಅಲ್ಲಿ ಪೂಜೆ ಮಾಡಿದ ತಕ್ಷಣ ಆಚೆ ಬಂದು ಎಲ್ಲಾದರೂ ನಾನ್ ವೆಜ್ ಮಾಡ್ಕೊಂಡು ತಿನ್ಬಿಡೋದು, ಇಲ್ಲ ಹೋಟ್ಲಲ್ಲಿ ನಾನ್ ವೆಜ್ ತಿಂದರೆ ನಾವು ಮಾಡಿದ ಫಲ ಅಲ್ಲಿ ಹೊರ್ಟೋಯ್ತು.
ಹ್ಞೂ ಹ್ಞೂ. ವೇಸ್ಟ್ ಆಗುತ್ತೆ.
ಬಲಿ ಕೊಡೋ ದೇವಸ್ಥಾನಕ್ಕೆ ಹೋದಾಗ ತಿನ್ನಲಿ, ಅದೇನು ತೊಂದರೆ ಆಗೋದಿಲ್ಲ.
ಹ್ಞೂ ಹ್ಞೂ.
ದೇವರು ದೇವ್ರಿಗೆ ಬಲಿ ಕೊಡ್ತೀವಲ್ವ ನಾವು, ಅದೇನು ತೊಂದರೆ ಆಗಲ್ಲ.
ಹೌದು ಹೌದು.
ಬಲಿ ಕೊಡದಿರೋ ದೇವಸ್ಥಾನಗಳಿಗೆ ಹೋಗಿ ನಾವು ಪೂಜೆ ಪುನಸ್ಕಾರಗಳೆಲ್ಲ ಮಾಡ್ಕೊಂಬಂದಾಗ ಅಟ್ಲೀಸ್ಟ್ ಒಂದು ದಿವಸ ಟ್ವೆಂಟಿ ಫೋರ್ ಅವರ್ಸ್ ಇಲ್ಲ ತ್ರೀ ಡೇಸು ನಾನ್ ವೆಜ್ ಮುಟ್ದಿರ ಇದ್ದರೆ ಆ ಫಲ ನಮಗೆ ಹಂಡ್ರೆಡ್ ಪರ್ಸೆಂಟ್ ಲಭಿಸುತ್ತೆ, ನಮಗೆ ತುಂಬ ಒಳ್ಳೆಯದಾಗುತ್ತೆ.
ಹ್ಞೂ ಹ್ಞೂ. ಲವ್ಸ್. ಸೊ ವೀಕ್ಷಕರೇ, ಯಾಕಂದರೆ ಈಗ kalabairava ತುಂಬ ಒಂದು ಸ್ಟ್ರಾಂಗ್ ಪವರ್ಫುಲ್ ದೇವರು. ಅವರನ್ನು ಪೂಜೆ ಮಾಡಬೇಕನ್ನೋರು ಯಾವ ರೀತಿ ಪೂಜೆ ಮಾಡಬೇಕು, ಯಾವ ರೀತಿ ಅವ್ರ ಕಡೆಯಿಂದ ಒಂದು ಫಲ ಪಡ್ಕೋಬೇಕು ಅನ್ನೋ ವಿಚಾರ ಕಂಪ್ಲೀಟ್ ನೀಟಾಗಿ ramesh sharma ಅವರು ತಿಳಿಸಿದ್ದಾರೆ. ಇನ್ನೂ ಇದರಲ್ಲಿ ಡೌಟ್ಸ್ ಇದ್ದರೆ ಡೈರೆಕ್ಟ್ ಫೋನ್ ಹಚ್ಚಿ ಮಾತಾಡ್ಬೋದು. ಅದಕ್ಕೆ ಸಂಬಂಧಪಟ್ಟಂತೆ ಅವರು ಅದಕ್ಕೆ ಏನೆಲ್ಲ ಪರಿಹಾರ ಹೇಳಬೇಕು ಅದು ಹೇಳ್ತಾರೆ ನಿಮಗೆ. ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ ನಾನು ramesh sharma ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡುಗಳನ್ನ ನೋಡ್ತಾ ಹೋಗಿ, ಯಾರಿಗಾದರೂ ತೊಂದರೆ ಇರೋರಿಗೆ ಈ ವಿಡಿಯೋಗಳನ್ನ ಶೇರ್ಗಳು ಮಾಡಿ. ಆ ಅನುಭವ ನಿಮಗಲ್ಲಿ ನಿಮ್ಮಲ್ಲಿ ಸಮಸ್ಯೆ ಇಲ್ಲ ಅಂದರೂ ಯಾರಿಗಾದರೂ ನೀವು ಶೇರ್ ಮಾಡಿದಾಗ ಅವರಲ್ಲಿ ಯಾರಿಗಾದರೂ ಈ ಥರದ್ದೊಂದು ನಾವು ಮಾಡೋದಕ್ಕೆ ಅವಕಾಶ ಸಿಗುತ್ತೆ, ಈ ಥರ ಒಂದು ನಾವು ಫಲ ಪಡ್ಕೋಬೇಕು ಅನ್ನೋರಿಗೆ ಈ ವಿಡಿಯೋ ಅವ್ರಿಗೆ ಸಹಾಯ ಆಗ್ಬೋದು ಅಂತ ನಾವು ಭಾವಿಸ್ತೀವಿ. ಸೊ ಮಿಸ್ ಮಾಡದೆ ಎಪಿಸೋಡ್ಗಳು ನೋಡ್ತಾ ಹೋಗಿ. ನೆಕ್ಸ್ಟ್ ಎಪಿಸೋಡ್ಗಳಲ್ಲಿ ಇನ್ನೂ ಬೇರೆ ಬೇರೆ ವಿಚಾರ ನಾವು ತಿಳಿಸ್ತಾ ಹೋಗ್ತೀವಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.